ಎಷ್ಟು ಎಷ್ಟು ವರ್ಷ ಅಂದ್ರೆ ವಿಜಯನಗರ ಅವಸಾನ ಆದ ಮೇಲೆ ಎಷ್ಟು ವರ್ಷ ದಸರೆ ನಡೀಲಿಲ್ಲ ಅಥವಾ ನಡೀತಿತ್ತ?
ಹ್ಞೂ
ಸಣ್ಣ ಎಲ್ಲಿ ನಡೀತಿತ್ತದು?
ನಡೀತಿತ್ತು, ದಸರೆ ನಡೀತಿತ್ತು ಪೆನ್ಕೊಂಡೆನಲ್ಲಿ.
ಪೆನ್ಕೊಂಡದಲ್ಲಿ.
ಇದೇನಾಗುತ್ತೆ ಅಂತಂದರೆ, ಈ ವೈಭವವಾಗಲಿ ಈ ವಿಜೃಂಭಣೆ ಆಗಲಿ ಯಾವತ್ತು ಒಂದು ತಿಳ್ಕೊಳ್ಳಿ ನೀವು, ಕ್ಲಾಸ್ ಟೀಚರ್ ಇದ್ದಾಗ ಮಕ್ಕಳು ಸ್ಟ್ರಿಕ್ಟ್ ಆಗಿರ್ತಾರೆ.
ಹ್ಮ್
ಅವ್ರು ಆಚೆ ಹೋಗಿ ಕ್ಲಾಸ್ ಮಾನಿಟ್ರ್ ಮಾಡಿದಾಗ ಹುಡುಗರು ಕೇಳ್ತಾರೆ, ಇದು ಎಕ್ಸಾಕ್ಟ್ಲಿ ಆಗಿದ್ದು ಹೀಗೇನೆ. ಯಾವಾಗ ಅಳಿಯ ರಾಮರಾಯ ಅತ್ಯಂತ ಬಲಿಷ್ಠನಾದಂಥ ಕೃಷ್ಣದೇವರಾಯರು ತೀರ್ಕೊಂಡ ಮೇಲೇ ಅರ್ಧ ಪವರ್ ಹೋಗಿತ್ತು.
ಹ್ಮ್
ಆದರೆ ಅವ್ರು ಅಳಿಯ ರಾಮರಾಯ ಇನ್ನೂ ಒಂದು ಮೂವತ್ತೈದು ವರ್ಷ ಹಿಡಿದು ನಿಲ್ಲಿಸ್ಕೊಂಡಿದ್ರು. ಅವರು ತೀರ್ ಹೋದ್ಮೇಲೆ ಇವರಲ್ಲಿ ಬಂದಂಥ ತಿರುಮಲರಾಯರು ಅವರೆಲ್ಲ ಸ್ವಲ್ಪ ಸ್ವಲ್ಪ ಕಡಿಮೆನೇ ಆಗೋದ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ವೀರವೆಂಕಟಪತಿ ರಾಯರ ಕಾಲಕ್ಕೆ ಮತ್ತಷ್ಟು ಅದು ಬಂತು. ಆದರೆ ವಿಜಯನಗರದ ವೈಭವವನ್ನು ಸರಿಗಟ್ಟಲಾಗಲಿಲ್ಲ.
ಹ್ಮ್ ಹ್ಮ್
ಅಂಥ ಒಂದು ಕಾಲದಲ್ಲಿ ನಮ್ಮ ಮೈಸೂರು ಅರಸರಾದಂಥ ಶ್ರೀರಾಜ ಒಡೆಯರು ತಿರುಮಲರಾಯನನ್ನು ಸೋಲಿಸಿ, ಆ ತಿರುಮಲರಾಯರು ಬೇರೆ, ಈ ತಿರುಮಲರಾಯರು ಬೇರೆ, ಸೋಲಿಸಿ ಶ್ರೀರಂಗಪಟ್ಟಣವನ್ನು ಗೆದ್ದುಕೊಂಡು ಈ ವಿಚಾರವನ್ನು ವೀರವೆಂಕಟಪತಿ ರಾಯರಿಗೆ ಹೇಳಿದಂಥ ಕಾಲದಲ್ಲಿ ಅವರು ನೀವೇ ಸೂಕ್ತ ಇದಕ್ಕೆ, ಈ ದಸರೆಯನ್ನು ನಡೆಸೋದಕ್ಕೆ ನೀವೇ ಸೂಕ್ತ ಅಂತ ಹೇಳಿ ಅವರು ಇದನ್ನು ಕೊಡ್ತಾರೆ ಅನ್ಬೇಕಾದ್ರೆ ಅವರು ಸುಮ್ಮನೆ ಕೊಡಲ್ವಲ್ಲ.
ಹ್ಮ್ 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 ಹ್ಮ್
ಈಗ ನೀವು ಒಬ್ಬನ್ನ ಕ ಆಯ್ಕೆ ಮಾಡಬೇಕಾದ್ರೆ ಅವರ ಅರ್ಹತೆ ಎಲ್ಲವನ್ನ ನೋಡ್ತಿರಲ್ಲ, ಎಲ್ಲ ಅರ್ಹತೆ, ಅವರ ಪೂರ್ವಾಪರ, ಅವ್ರ ವಂಶ, ಅವ್ರು ಬೆಳೆದು ಬಂದ ಹಾದಿ ಎಲ್ಲವನ್ನ ನೋಡಿ ಇವರೇ ಅರ್ಹರು, ಮೈಸೂರು ಅರಸರೇ ಈ ದಸರೆಯನ್ನು ನಡೆಸಲು ಅರ್ಹರು ಅಂತ ಹೇಳಿ ಅದನ್ನು ನಮಗೆ ಕೊಡ್ತಾರೆ.
ಹೌದು. ಹ್ಮ್ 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 ಹ್ಮ್
ಆಗ ಅದನ್ನು ತಗೊಂಡಂಥ ರಾಜ ಒಡೆಯರು ಮೈಸೂರಿನಿಂದ ತಮ್ಮ ಸ ಸಂಸ್ಥಾನವನ್ನು ಶ್ರೀರಂಗಪಟ್ಟಣಕ್ಕೆ, ರಾಜಧಾನಿಯನ್ನು ಶಿಫ್ಟ್ ಮಾಡ್ತಾರೆ.
ಹ್ಮ್
ಅಲ್ಲಿಂದ ಮೈಸೂರು ದಸರಾ ಶುರುವಾಗುತ್ತೆ.
ಹ್ಮ್
ಇಲ್ಲಿ ದಸರೆಗೆ ಏನು ಡಿಫರೆನ್ಸ್ ಇದೆ? ವಿಜಯನಗರದ ವೈಭವದ ದಸರೆ ನಾನು ಹೇಳಿದಾಗೆ ನಮ್ಮ ಶಕ್ತಿ ಪ್ರದರ್ಶನ ಮತ್ತು ತೆರಿಗೆಯ ತಗೊಳ್ಳೋವಂಥದ್ದು ಆಗ್ತಿತ್ತು.
ಹೌದು. ಸಂಗ್ರಹ ಆಗ್ತಿತ್ತು. ಹ್ಮ್
ಸೊ ಅದು ಮೈಸೂರಿಗೆ ಬಂದಮೇಲೆ ವಿಜಯನಗರಕ್ಕೆ, ವಿಜಯನಗರ ಬಂಗಾಲದಿಂದ ಶ್ರೀಲಂಕಾವರೆಗೆ ವಿಜಯನಗರ ಇತ್ತು ಅಂತ ನಾನು ಹೇಳಿದ್ದೀನಿ.
ಹ್ಮ್ ಹೌದು ಹ್ಮ್
ಮೈಸೂರಿಗಿಲ್ಲ ಆವಾಗ. ಈಗ ರಾಜ ಒಡೆಯರು ದಸರೆಯನ್ನು ವಹಿಸ್ಕೊಂಡಾಗ ಇವ್ರ ಹತ್ರ ಒಂದು ತೊಂಬತ್ತು ಹಳ್ಳಿಗಳ ಪಾರ್ಪತ್ಯ ಇತ್ತಷ್ಟೆ, ಅಷ್ಟೇ, ಚಿಕ್ಕ ಒಂದು ಸಂಸ್ಥಾನವಾಗಿತ್ತು.
ತೊಂಬತ್ತು ಹಳ್ಳಿಗಳು. ಹ್ಮ್
ಹಾಗಾಗಿ ಇವರು ಅದನ್ನು ವಿಜಯನಗರದ ಹಾಗೇನೆ ಮಿನಿಯೇಚರ್ ಥರ ವಿಜಯನಗರ ವೈಭವವನ್ನೇ ಮರುಕಳಿಸುವಂತೆ ಅಷ್ಟೇ ಸಾಂಪ್ರದಾಯಿಕವಾಗಿ ನಡೆಸ್ಕೊಂಬಂದರು.
ಹ್ಮ್ ಹ್ಮ್
ಅವತ್ತಿನಿಂದ ಶುರುವಾದ ಸಂಪ್ರದಾಯ ಇವತ್ತಿಗೂ ಅದೇ ಸಂಪ್ರದಾಯಬದ್ಧವಾಗೇ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಹೇಗೆ ನಡೀತಾ ಇದೆ? ಈಗ ಸಾವಿರದ ಆರುನೂರ ಹತ್ತರಲ್ಲಿ ಶುರುವಾದಂಥ ದಸರೆ ಸಾವಿರದ ಎಂಟುನೂರವರೆಗೂ ಅವಿಚ್ಛಿನ್ನವಾಗಿ ನಡೀತು.
ಹ್ಮ್ ಹ್ಮ್
ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರ ಐತಿಹಾಸಿಕ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದೊಂದಿಗೆ, ಟಿಪ್ಪು ಸುಲ್ತಾನರ ಮರಣದೊಂದಿಗೆ, ಬ್ರಿಟಿಷರ ವಿಜಯದೊಂದಿಗೆ ಅವರು ಬ್ರಿಟಿಷರು ಆಗ ಮೈಸೂರು ಸಂಸ್ಥಾನವನ್ನು ವಾಪಸ್ ಮೈಸೂರಿಗೆ ಕಳಿಸಿದ್ರು, ನೀವು ಇಲ್ಲಿಗೆ ವಾಪಸ್ ಹೊರಟೋಗಿ ಅಂತ.
ಹ್ಮ್
ಆಗ ಸಾವಿರದ ಎಂಟುನೂರರಿಂದ ಈ ಇಲ್ಲಿ ತನಕ ದಸರೆ ಮೈಸೂರಿನಲ್ಲಿ ನಡ್ಕೊಂಡ್ಬಂದಿದೆ.
ಹ್ಮ್ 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 ಹ್ಮ್
ಆದರೆ ಸಾವಿರದ ಎಂಟುನೂರು ಆದಮೇಲೆ ಈ ನೆಲದಲ್ಲಿ ನಡೆದಂಥ ಕೊಟ್ಟ ಕೊನೆಯ ಯುದ್ಧ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ.
ಹ್ಮ್ ಯುದ್ಧವೇ ನಡೀಲಿಲ್ಲ.
ಅದಾದಮೇಲೆ ಈ ನೆಲದಲ್ಲಿ ಯುದ್ಧವೇ ನಡೀಲಿಲ್ಲ. ಸೊ ಹಾಗಾದಾಗ ನಾವು ಯಾ ಯಾವ ರೀತಿಯಾಗಿ ದಸರೆಯನ್ನು ಆಚರಿಸಬೇಕು ಅಂತ ಯೋಚನೆ ಮಾಡಿದಂಥ ಅವತ್ತಿನ ಮಹಾರಾಜ ಮೂರನೇ ಕೃಷ್ಣರಾಜ ಒಡೆಯರು, ದಿವಾನ್ ಪೂರ್ಣಯ್ಯನವರು, ಮಹಾರಾಣಿ ಲಕ್ಷ್ಮೀ ಅಮ್ಮಣ್ಣಿಯವರು, ಇವರೆಲ್ಲ ಇದನ್ನು ಯೋಚನೆ ಮಾಡಿ ಇದನ್ನು ದೈವತ್ವಕ್ಕೇರಿಸಿದ್ರು.
ಹ್ಮ್ ಹ್ಮ್
ಇದನ್ನು ತಾಯಿ ಚಾಮುಂಡೇಶ್ವರಿಗೆ ಅರ್ಪಿಸಿದ್ರು. ಇದನ್ನು ನವರಾತ್ರಿಯನ್ನಾಗಿ ಕನ್ವರ್ಟ್ ಮಾಡಿದ್ರು. ಅಂದರೆ ಮುಂಚೆನೂ ಇತ್ತು, ಆದರೆ ಮುಂಚೆ ರಾಜನ ಸಾಹಸ, ತೆರಿಗೆ, ಅವನ ಶಕ್ತಿ, ಸಾಮರ್ಥ್ಯ, ಬಲ, ಅವನ ಸೈನಿಕ ಶಕ್ತಿ ಎಲ್ಲದರ ಮೇಲೆ ಡಿಪೆಂಡ್ ಆಗಿತ್ತು.
ಹ್ಮ್.
ಈಗ ಸಾವಿರದ ಎಂಟುನೂರು ಆದಮೇಲಿನ ನವರಾತ್ರಿ ತಾಯಿ ಚಾಮುಂಡೇಶ್ವರಿಗೆ ಅರ್ಪಣೆ ಆಗೋಯ್ತು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ತಾಯಿ ಚಾಮುಂಡೇಶ್ವರಿಯನ್ನು ಪೂಜೆ ಮಾಡೋದಕ್ಕೆ ನಾವು ಶುರು ಮಾಡಿದ್ವಿ.
ಹ್ಮ್ ಹ್ಮ್.
ಅದೆಲ್ಲವೂ ತಾಯಿ ಚಾಮುಂಡೇಶ್ವರಿಗೆ ಅರ್ಪಣೆ ಆಗುತ್ತಾ ಬಂತು.
ಹ್ಮ್ ಪೂಜೆ ಪೂಜೆ ಪುನಸ್ಕಾರಗಳು ತಾಯಿ ಚಾಮುಂಡಿಗೆ ಅರ್ಪಣೆ ಆಯಿತು. ಆದರೆ ರಾಜ ಅಂಬಾರಿಯಲ್ಲಿ ಕೂರ್ತಾ ಇದ್ರು
ಹ್ಞೂ ಕೂರ್ ಆವಾಗ ಇದು ಸಾಂಕೇತಿಕವಾಗಿ ರಾಜರು ಮೊನ್ನೆ ಮೊನ್ನೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರವರೆಗೂ ನಾವು ನೋಡೋದ್ರವರೆಗೂ ರ ಮಹಾರಾಜರು ಅರಮನೆ ಲಂಬಾರಿಯಲ್ಲಿ ಕೂತು ಬನ್ನಿ ಮಂಟಪಕ್ಕೆ ಹೋಗಿ ಬನ್ನಿ ಪೂಜೆ ಮಾಡಿ ಅದನ್ನು ವಾಪಸ್ ಬನ್ನಿ ಪೂಜೆ ಮಾಡಿ ಎಲ್ಲರಿಗೂ ಹಂಚಿ ವಾಪಸ್ ಅರಮನೆಗೆ ಬರೋದು.
ಸಾಂಕೇತಿಕವಾಗಿ. ಹ್ಮ್
ಅದನ್ನು ನಾವು ಮೆರವಣಿಗೆ, ಈ ದಸರಾ ಮೆರವಣಿಗೆ ಅಂತ ನಾವು ಕರೀತೀವಿ. ಈ ಬನ್ನಿ ವೃಕ್ಷ ಯಾಕೆ ಬಂತು ಇಲ್ಲಿ ಅಂತಂದರೆ, ನಾವು ಸ್ವಲ್ಪ ಪುರಾಣಕ್ಕೆ ಹೋದರೆ ಇದೇ ಆಯುಧ ಪೂಜೆ ಮಹಾನವಮಿಯ ದಿನ ಅಜ್ಞಾತವಾಸವನ್ನು ಕಳೆದಂಥ ಪಾಂಡವರು ಬಟ್ಟೆಯಲ್ಲಿ ಸುತ್ತಿಟ್ಟಿದ್ದಂಥ ತಮ್ಮ ಶಸ್ತ್ರಾಸ್ತ್ರಗಳನ್ನು ಬಿಚ್ಚಿ ಬನ್ನಿ ಮರದಲ್ಲಿ ಕಟ್ಟಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಬನ್ನಿ ಮರಕ್ಕೆ ಪೂಜೆ ಮಾಡಿ ಅಲ್ಲಿ ಕಟ್ಟಿಟ್ಟಿದ್ದಂಥ, ಯಾಕೆಂದರೆ ಅವು ಅಜ್ಞಾತವಾಸ ಅಲ್ವೇ, ಕಾಣಿಸ್ಕೋಬಾರ್ದಲ್ಲ, ತಾವು ಕಾಣಿಸ್ಕೋಬಾರ್ದು, ಶಸ್ತ್ರಾಸ್ತ್ರವೂ ಕಾಣಿಸ್ಬಾರ್ದಲ್ಲ, ಯಾವ್ದಾದ್ರು ಸಿಕ್ಕಾಕೊಂಡ್ರೆ ಪುನಃ ಹದಿನಾಲ್ಕು ವರ್ಷ ವನವಾಸ ಹೋಗಬೇಕಿತ್ತಲ್ಲ.
ಹ್ಮ್ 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 ಹೌದು.
ಹಾಗಾಗಿ ಎಲ್ಲವನ್ನು ಔಸಿಟ್ಟಿರ್ತಾರೆ ಪಾಂಡವರು. ಹದಿನಾಲ್ಕನೇ ವರ್ಷ ಎಲ್ಲ ಮುಗಿದು, ಒಂದು ವರ್ಷ ಅಜ್ಞಾತವಾಸ ಮುಗಿದು, ಆ ಮುಗಿದ ದಿನ ಅವತ್ತು ಮಹಾನವಮಿ, ಆ ಶಸ್ತ್ರಾಸ್ತ್ರಗಳನ್ನೆಲ್ಲ ಬಿಚ್ಚಿ ಅದನ್ನು ತೊಳೆದು ಪೂಜೆ ಮಾಡ್ತಾರೆ. ಅದು ಆಯುಧ ಪೂಜೆ ಆಯಿತು.
ಹ್ಮ್
ಮಹಾನವಮಿ ದಿನ ಆಯುಧ ಪೂಜೆ, ಆಯುಧ ಪೂಜೆ ಶುರು ಮಾಡಿದವರು ಪಾಂಡವರು.
ಪಾಂಡವರು.
ಆಮೇಲೆ ವಿಜಯದಶಮಿ ದಿನ ಅವರು ಯುದ್ಧಕ್ಕೆ ಹೋಗ್ತಾರೆ. ದಶಮಿ ಅನ್ನೋದು ವಿಜಯದಶಮಿ ಆಗಿದ್ದು ಅವತ್ತೇ.
ಹ್ಮ್ ಹ್ಮ್ ಹ್ಮ್
ಕೌರವರ ಮೇಲೆ ಯುದ್ಧಕ್ಕೆ ಹೊರಟು ಅವರು ಯುದ್ಧ ಗೆದ್ಕೊಂಡು ಬಂದದ ದಿನ. ಸೊ ಈಗ ಅದಿಲ್ವಲ್ಲ ಈಗ. ಸೊ ನಾವು ವಿಜಯದಶಮಿ ಈಗ ಆಯುಧ ಪೂಜೆ ದಿನ ಇಲ್ಲೂ ಎಲ್ಲ ಶಸ್ತ್ರಾಸ್ತ್ರಗಳಿಗೆ ಪೂಜೆಯನ್ನು ಸಾಂಕೇತಿಕವಾಗಿ ಮಾಡ್ತೀವಿ. ವಿಜಯದಶಮಿ ದಿನ ಮಹಾರಾಜರು ದಶಮಿಲಿ ಮೆರವಣಿಗೆ ಹೋಗ್ತಾರೆ, ಬಟ್ ಆ ಶಮಿ ಸಾರಿ ಬನ್ನಿ ಮರಕ್ಕೆ ಪೂಜೆ ಮಾಡಿ ಬರ್ತಾರೆ.
ಹ್ಮ್ ಹ್ಮ್
ಅಲ್ಲಿಗೆ ಈಗ ಈಗಿನ ದಸರೆ ಬಂದು ನಿಂತಿದೆ.
ಬಂದು ನಿಂತಿದೆ.